Cricketers life colourful. ಆ ಕಲರ್ಫುಲ್ ಬದುಕಿನಿಂದ Team India captain Rohit Sharma ಕೂಡ ಹೊರತಾಗಿಲ್ಲ. ವಿಶ್ವದ ಬೆಸ್ಟ್ ಓಪನರ್ ಅನ್ಸ್ಕೊಂಡಿರೋ ರೋಹಿತ್ ಅಪಾರ ನೇಮು ಮತ್ತು ಫೇಮ್ ಗಳಿಸಿದ್ದಾರೆ. ಸದ್ಯ ತಂಡದಲ್ಲಿ ಕಿಂಗ್ ಕೊಹ್ಲಿ ಬಿಟ್ರೆ ರೋಹಿತ್ ಶರ್ಮಾನೇ ಹೆಚ್ಚು ಪ್ರಸಿದ್ಧಿ ಪಡೆದಿರೋ ಆಟಗಾರ. ಇಂತಹ ವರ್ಲ್ಡ್ ಕ್ಲಾಸ್ ಆಟಗಾರನ ಬಳಿ ಇಂದು ಎಲ್ಲಾನೂ ಇದೆ. ಆಸೆ ಪಟ್ಟಿದ್ದನ್ನ ಈಡೇರಿಸಿಕೊಳ್ಳುವಷ್ಟು ಆರ್ಥಿಕವಾಗಿ ಸದೃಢರಾಗಿದ್ದಾರೆ. ಆದ್ರೆ ಇಪ್ಪತ್ತು ವರ್ಷದ ಹಿಂದೆ ಇದೇ ರೋಹಿತ್ ಬಳಿ ಒಂದು Cricket ಕಿಟ್ ತೆಗೆದುಕೊಳ್ಳೋಕೂ ದುಡ್ಡಿರ್ಲಿಲ್ಲ. ಹಾಲಿನ ಪ್ಯಾಕೆಟ್ ಡೆಲಿವರಿ ಮಾಡಿ Cricket ಬದುಕನ್ನ ಕಟ್ಟಿಕೊಂಡ ರಿಯಲ್ ಛಲಗಾರ. ಹೌದು, ಇಂದು ಪ್ಯಾಡ್ ಕಟ್ಟಿ ಬ್ಯಾಟ್ ಹಿಡಿದು ಕಣಕ್ಕಿಳಿದ್ರೆ ಸಾಕು, ಮೈದಾನದಲ್ಲಿ Rohit Sharma ಜಯಘೋಷಾನೇ ಮೊಳಗುತ್ತೆ. ಸಿಕ್ಸರ್ ಬೌಂಡರಿಗಳ ಚಿತ್ತಾರ ಬಿಡಿಸ್ತಾರೆ. ಆದ್ರೆ ಇಂತಹ ರೋಹಿತ್ ಒಂದಾನೊಂದು ಕಾಲದಲ್ಲಿ ಒಂದು ಕಿಟ್ ಖರೀದಿಸೋಕೆ ಪಡಬಾರದ ಕಷ್ಟಪಟ್ಟಿದ್ದಾರೆ. ಹಿಟ್ಮ್ಯಾನ್ ಮಧ್ಯಮ ವರ್ಗ ಕುಟುಂಬದಲ್ಲಿ ಜನಿಸಿದ್ರು. ಆರ್ಥಿಕವಾಗಿ ಹೆಚ್ಚೇನೂ ಸಬಲರಲ್ಲ. ಕುಟುಂಬದ ನಿರ್ವಹಣೆಯೇ ಕಷ್ಟವಾಗಿತ್ತು. ಅಂಥದ್ರಲ್ಲಿ ರೋಹಿತ್ ತಾನೋರ್ವ ಕ್ರಿಕೆಟರ್ ಆಗ್ಬೇಕು ಅಂತ ಕನಸು ಕಾಣ್ತಾರೆ. ಆದ್ರೆ ಹಿಟ್ಮ್ಯಾನ್ ಬಳಿ ಆರಂಭಿಕ ದಿನಗಳಲ್ಲಿ ಕಿಟ್ ಕೊಂಡುಕೊಳ್ಳುವಷ್ಟು ದುಡ್ಡಿರ್ಲಿಲ್ಲ. ಆಗ ದಿನ ಬೆಳಗೆದ್ದು ಹಾಲಿನ ಪ್ಯಾಕೆಟ್ಗಳನ್ನ ಮನೆ ಮನೆಗೆ ಡೆಲಿವರಿ ಮಾಡ್ತಾರೆ. ಅದರಿಂದ ಬಂದ ದುಡ್ಡಲ್ಲಿ ಕೊನೆಗೆ Cricket ಕಿಟ್ ಖರೀದಿಸ್ತಾರೆ. ಕಷ್ಟಪಟ್ಟು ಡೆಡಿಕೇಶನ್ನಿಂದ ಬೆಳೆದ Rohit Sharma ಇದೀಗ ವಿಶ್ವ Cricket ಸ್ಟಾರ್ ಆಟಗಾರನಾಗಿ ಬೆಳೆದು ನಿಂತಿದ್ದಾರೆ.